ಸಹಬಾಳ್ವೆಯ ಮಂತ್ರವನ್ನ ಪಠಿಸಿದ ಮುಸ್ಲಿಂ ದಂಪತಿ. ಈ ಮುಸ್ಲಿಂ ದಂಪತಿಯನ್ನ ನೋಡಿ ಹಿಂದುತ್ವವಾದಿಗಳು ತುಂಬಾನೇ ಕಲಿಬೇಕಾಗಿದೆ. ಹಿಂದೂ ಅನಾಥ ಮಕ್ಕಳಿಗೆ ಬದುಕನ್ನ ಕಲ್ಪಿಸಿಕೊಟ್ಟ ಈ ಮುಸ್ಲಿಂ ದಂಪತಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ದೇಶದಲ್ಲಿ ದ್ವೇಷನೇ ರಾಜಕೀಯ ಅಸ್ತ್ರವಾಗಿರೋ ಕಾಲ ಇದು. ಟಿವಿ ಚರ್ಚೆಗಳಿಂದ ಹಿಡಿದು ಚಹಾ ಅಂಗಡಿಯ ಮಾತುಕತೆಗಳವರೆಗೂ ಹಿಂದೂ ಮುಸ್ಲಿಂ ವಿಭಜನೆಯ ಬಗ್ಗೆ ವಿಷಕಾರೋ ಮಾತುಕತೆನೇ ನಡೀತಾ ಇರುತ್ತೆ. ಮುಸ್ಲಿಂ ಅನ್ನೋ ಗುರುತನ್ನ ಅಪರಾಧ ಅನ್ನುವಂತೆ ಬಿಂಬಿಸಿ ಒಂದು ಸಮುದಾಯವನ್ನ ಇಡೀ ದೇಶದ ಮುಂದೆ ಆರೋಪಿ ಸ್ಥಾನದಲ್ಲಿಡೋ ಪ್ರಯತ್ನಗಳು ಎಗ್ಗಿಲ್ಲದೇನೆ ನಡೀತಾ ಇದೆ. ಮುಸ್ಲಿಮರು ಪಾಕಿಸ್ತಾನದವರು, ಅವರು ದೇಶದ್ರೋಹಿಗಳು ಅನ್ನೋ ಹಣೆಪಟ್ಟಿಯನ್ನ ಕಟ್ಟೋ ಪ್ರಯತ್ನಗಳು ಕೂಡ ನಡೀತಾ ಇದೆ. ಆದರೆ ಇಂತಹ ದ್ವೇಷವನ್ನ ಹರಡೋ ಘಟನೆಗಳಿಗೆ ಇತ್ತೀಚೆಗೆ ದೇಶದಲ್ಲಿ ನಡೆದ ಸಹಬಾಳ್ವೆಯ ಘಟನೆಗಳು ಸವಾಲನ್ನ ಹಾಕ್ತವೆ. ದ್ವೇಷಕ್ಕಿಂತ ಮನುಷ್ಯತ್ವ ತುಂಬಾನೇ ದೊಡ್ಡದು ಅನ್ನೋದನ್ನ ಸಾರುತ್ತೆ. ಇತ್ತೀಚೆಗೆ ಉತ್ತರಾಖಂಡದ ಪೌರಿ ಜಿಲ್ಲೆಯ ಕೊಟ್ವಾರದ ಪಟ್ಟಣದಲ್ಲಿ ನಡೆದ ಘಟನೆ ಇಡೀ ದೇಶದ ಗಮನವನ್ನ ಸೆಳೆದಿತ್ತು. ಬಜರಂಗ್ ದಳದ ಕಾರ್ಯಕರ್ತರಿಂದ ಕಿರುಕುಳಕ್ಕೆ ಒಳಗಾಗಿದ್ದ 70 ವರ್ಷದ ಮುಸ್ಲಿಂ ವ್ಯಕ್ತಿಯ ಪರವಾಗಿ ನಿಂತ ದೀಪಕ್ ಕುಮಾರ್ ಅವರು ಮೊಹಮ್ಮದ್ ದೀಪಕ್ ಆಗಿದ್ರು. ದ್ವೇಷದ ಅಂಗಡಿಯಲ್ಲಿ ಮೊಹಬ್ಬತ್ ಕಿ ದುಖಾನನ್ನ ತೆರೆದಿದ್ರು. ದ್ವೇಷಕ್ಕಿಂತ ಧರ್ಮಕ್ಕಿಂತ ಮಾನವೀಯತೆ, ಮನುಷ್ಯತ್ವನೇ ದೊಡ್ಡದು ಅಂತ ಇಡೀ ಜಗತ್ತಿಗೆ ಅವರು ತೋರಿಸಿಕೊಟ್ಟು ಹೀರೋ ಆದ್ರು. ಹಿಂದೂ ಮುಸ್ಲಿಂ ಅನ್ನೋ ವಿಭಜನೆಯನ್ನೇ ರಾಜಕೀಯ ಬಂಡವಾಳವನ್ನಾಗಿಸಿಕೊಂಡು ದ್ವೇಷದ ಬೀಜವನ್ನ ಬಿತ್ತೋ ಕೆಲಸ ಈ ದೇಶದಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇರೋ ಹೊತ್ತಿನಲ್ಲಿ ಮಾನವೀಯತೆಯೇ ಧರ್ಮ ಅನ್ನೋ ಸಂದೇಶವನ್ನ ಸಾರೋ ಘಟನೆಗಳು ಸಮಾಜಕ್ಕೆ ನಿರಾಳತೆಯ ಉಸಿರನ್ನ ನೀಡ್ತಾ ಇದೆ. ಇಂತಹದೇ ಒಂದು ಸಹಬಾಳ್ವೆಯ ಹೃದಯ ಸ್ಪರ್ಶಿ ಘಟನೆ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದಿದೆ. ಹಿಂದೂ ಮುಸ್ಲಿಂ ಅಂತ ಕಿತ್ತಾಟವನ್ನ ಹಚ್ಚುವವರ ನಡುವೆ ಮನುಷ್ಯತ್ವನೇ ನಿಜವಾದ ಧರ್ಮ ಅಂತ ಮುಸ್ಲಿಂ ದಂಪತಿ ಸಾರಿದ್ದಾರೆ. ಧರ್ಮ ಅನ್ನೋ ಬೇಗುದಿಗೆ ಬೀಳದೆ ಇರೋ ಇವರು ಚಿಕ್ಕ ವಯಸ್ಸಿನ ಹಿಂದೂ ಅನಾಥ ಮಕ್ಕಳನ್ನ ಕೈ ಬಿಡದೆ ತಮ್ಮ ಮಕ್ಕಳಂತೆ ಅವರನ್ನ ಸಾಕಿ ಸಲುಹಿ ಹಿಂದೂ ಸಂಪ್ರದಾಯದಂತೆ ಇದೀಗ ಅವರಿಗೆ ಮದುವೆ ಕೂಡ ಮಾಡಿಸಿದ್ದಾರೆ. ಇದು ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಬದಲಾಗಿ ಈ ದ್ವೇಷ ರಾಜಕಾರಣಕ್ಕೆ ಮತಾಂಧತೆಗೆ ಹಿಡಿದ ಕನ್ನಡಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ ಮೆಹಬೂಬ್ ಹಸನ್ ನಾಯಿಕ್ವಾಡ್ ಮತ್ತು ನೂರ್ಜಾನ್ ದಂಪತಿಗಳು ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾಗಿದ್ದ ಹಿಂದೂ ಲಿಂಗಾಯತ ಸಮಾಜದ ಶಿವಾನಂದ ಕಾಡಯ್ಯ ಪೂಜಾರ್ ದಂಪತಿಯ ಇಬ್ಬರು ಮಕ್ಕಳಾಗಿರೋ ಹಿರಿಯ ಸೋಮಶೇಖರ್ 4 ವರ್ಷ, ಹಿರಿಯ ವಸಂತ್ 2 ವರ್ಷ ಇದ್ದಾಗಲೇ ಅವರು ಸಾಕ್ತಾ ಇದ್ರು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಾಲಕರಾಗಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿರೋ ಮೆಹಬೂಬ್ ಹಸನ್ ನಾಯಕ್ವಾಡಿ ದಂಪತಿಗೂ 4 ಪುತ್ರರು ಮತ್ತು ಓರ್ವ ಪುತ್ರಿ ಇದ್ದಾರೆ. ಒಟ್ಟು 7 ಮಕ್ಕಳನ್ನ ಒಂದೇ ಮನೆಯಲ್ಲಿಟ್ಟು ಊಟ, ಬಟ್ಟೆ, ಶಿಕ್ಷಣ ಎಲ್ಲವನ್ನೂ ಕೂಡ ಸಮಾನವಾಗಿ ಹಂಚಿ ಅವರನ್ನ ನೋಡ್ಕೊಂಡಿದ್ದಾರೆ. ಅನಾಥರಾಗಿ ದಿಕ್ಕಿಲ್ದೆ ಕುಳಿತಿದ್ದ ಮಕ್ಕಳಿಗೆ ದಾರಿದೀಪ ಆಗಿದ್ದಾರೆ. ತಮ್ಮ ಮಕ್ಕಳ ಜೊತೆಗೆ ಇನ್ನಿಬ್ಬರು ಮಕ್ಕಳನ್ನ ತಮ್ಮ ಮಡಿಲಿಗೆ ಹಾಕೊಂಡು ಪ್ರೀತಿ, ಕಾಳಜಿ, ಮಮತೆಯಿಂದ ಆ ಮಕ್ಕಳನ್ನ ಸಾಕಿದ್ದಾರೆ.
ಕಷ್ಟದಲ್ಲಿನೇ ಜೀವನ ನಡೀತಾ ಇದ್ರು ತಲೆ ಕೆಡಿಸ್ಕೊಳ್ಳದೆ ತಮ್ಮೆಲ್ಲಾ ಮಕ್ಕಳನ್ನ ಓದಿಸಿ ಬೆಳೆಸಿದ್ದಾರೆ. ಇದರ ಪ್ರತಿಫಲವಾಗಿ ಸೋಮಶೇಖರ್ ಮತ್ತು PU ಪೂರ್ಣಗೊಳಿಸಿದ ವಸಂತ ಇಬ್ರು ಕೂಡ ಯಮಕನಮರಡಿ ಬಳಿಯ ವಿಶೇಷ ಆರ್ಥಿಕ ವಲಯದ ಏಕಸ್ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಮೃತ ಕಾಡಯ್ಯ ಪೂಜಾರ್ ಕೂಡ ಖಾಸಗಿ ಬಸ್ ಚಾಲಕರಾಗಿದ್ರು. ಮಹಾರಾಷ್ಟ್ರದ ಗಡಹಿಂಗ್ಲಜ ತಾಲೂಕಿನ ತನುಡಿ ಗ್ರಾಮದ ಪೂನಂ ಹಿರಿಯ ಪುತ್ರ ಸೋಮಶೇಖರ್ ಮದುವೆ ರವಿವಾರ ಕಾಡಸಿದ್ದೇಶ್ವರ ಸಭಾಭವನದಲ್ಲಿ ನಡೆಯಿತು. ಈ ಮದುವೆ ನಡೆದಿದ್ದು ಹಿಂದೂ ಸಂಪ್ರದಾಯದಂತೆ. ಮದುವೆಯ ವಧು ವರರು ಕೂಡ ಹಿಂದೂಗಳೇ. ಆದ್ರೆ ಈ ಮದುವೆಯ ಸಂಪೂರ್ಣವಾದ ಖರ್ಚು, ವೆಚ್ಚ, ಓಡಾಟ, ಕಾಳಜಿ ಹಾಗೇನೆ ಮದುವೆಯ ಸಂಪೂರ್ಣವಾದ ಜವಾಬ್ದಾರಿ ಮುಸ್ಲಿಂ ಕುಟುಂಬದ್ದು. ಮುಸ್ಲಿಂ ಮನೆತನದವರು ಹಿಂದೂ ಲಿಂಗಾಯತ ಸಂಪ್ರದಾಯದಂತೆ ಮದುವೆಯನ್ನ ಮಾಡಿದ್ದಾರೆ. ಈ ಮದುವೆಗೆ ನಾಯಕವಾಡಿ ಕುಟುಂಬದವರು, ಊರಿನ ಹಿರಿಯರು ಸಾಕ್ಷಿಯಾಗಿದ್ರು. ತಂದೆ ತಾಯಿ ಇಲ್ಲದೆ ಇರೋ ಆ ಮಕ್ಕಳ ಬದುಕಿಗೆ ಆಸರೆಯಾಗಿ ನಿಂತ ಈ ದಂಪತಿ ಯಾವುದೇ ಧರ್ಮದ ಲೆಕ್ಕಾಚಾರ ಇಲ್ಲದೆ ಮಾನವೀಯತೆಯ ನೆಲೆಯಲ್ಲಿ ಅವರನ್ನ ಬೆಳೆಸಿದ್ದಾರೆ. ಶಿಕ್ಷಣ, ಆರೈಕೆ, ಸಂಸ್ಕಾರ ಎಲ್ಲವನ್ನೂ ಕೂಡ ಅವರು ನೀಡಿದ್ದಾರೆ. ಮಕ್ಕಳ ಜೀವನದ ಮಹತ್ವದ ಘಟ್ಟವಾದ ಮದುವೆಯನ್ನು ಕೂಡ ಅವರದೇ ಆದ ಹಿಂದೂ ಸಂಪ್ರದಾಯದ ಪ್ರಕಾರನೇ ನೆರವೇರಿಸಿದ್ದಾರೆ. ಇದೊಂದು ಸರಳ ಘಟನೆ ಅಲ್ವೇ ಅಲ್ಲ. ಈ ದೇಶದಲ್ಲಿ ಹರಡ್ತಾ ಇರೋ ದ್ವೇಷದ ರಾಜಕಾರಣಕ್ಕೆ ಇದು ಒಂದು ಸವಾಲು. ಒಂದು ಸಮುದಾಯವನ್ನೇ ಅಪರಾಧಿ ಸ್ಥಾನದಲ್ಲಿಟ್ಟು ಬಿಂಬಿಸೋ ಈ ಕೋಮುವಾದಿ ರಾಜಕಾರಣಕ್ಕೆ ಈ ಘಟನೆ ತಿರುಗೇಟನ್ನ ನೀಡುತ್ತೆ. ದ್ವೇಷ ಹಬ್ಬಿಸೋ ರಾಜಕಾರಣ ಎಷ್ಟೇ ಜೋರಾಗಿದ್ರು ಅದಕ್ಕಿಂತ ದೊಡ್ಡದು ಈ ದೇಶದ ಮಣ್ಣಿನ ಗುಣ ಆಗಿರೋ ಸಹಬಾಳ್ವೆ ಇನ್ನೂ ಅದಕ್ಕಿಂತ ಹೆಚ್ಚು ಜೋರಾಗಿದೆ. ಧರ್ಮದ ಹೆಸರಿನಲ್ಲಿ ಜನರನ್ನ ಒಡೆಯೋದಕ್ಕೆ ಯತ್ನಿಸ್ತಾ ಇರೋರಿಗೆ ಮನುಷ್ಯತ್ವನೇ ಧರ್ಮ ಅನ್ನೋದನ್ನ ಮೌನವಾಗಿ ಹಾಗೇನೆ ಗಟ್ಟಿಯಾಗಿ ಹೇಳೋ ಘಟನೆ ಇದು. ಅನಾಥ ಹಿಂದೂ ಮಕ್ಕಳಿಗೆ ತಂದೆ ತಾಯಿಯಾಗಿ ನಿಂತು ಅವರ ಬದುಕಿನ ಅತಿ ಪವಿತ್ರ ಕ್ಷಣವಾಗಿರೋ ಮದುವೆಯನ್ನ ಅವರದೇ ಸಂಪ್ರದಾಯದಲ್ಲಿ ನೆರವೇರಿಸಿರೋ ಈ ದಂಪತಿ ಮುಸ್ಲಿಂ ಸಮುದಾಯದ ಮೇಲೆ ವ್ಯವಸ್ಥಿತವಾಗಿ ಹೇರಲಾಗ್ತಾ ಇರೋ ಅಪರಾಧಗಳಿಗೆ ಜೀವಂತವಾಗಿ ತಿರುಗೇಟನ್ನ ಕೊಟ್ಟಿದೆ. ಮುಸ್ಲಿಮರು ಈ ದೇಶದ ಹೊರಗಿನವರು ಅಲ್ಲ, ಶತ್ರುಗಳು ಅಲ್ಲ, ಈ ನೆಲದ ಹಕ್ಕುದಾರ ನಾಗರಿಕರು ಅನ್ನೋ ಸತ್ಯವನ್ನ ಈ ಘಟನೆ ಮತ್ತೊಮ್ಮೆ ನೆನಪು ಮಾಡುತ್ತೆ. ಇತಿಹಾಸ ಬರೆಯೋದು ಅಧಿಕಾರದಲ್ಲಿರೋರ ಭಾಷಣಗಳಿಂದಲ್ಲ, ಇಂತಹ ಮನುಷ್ಯತ್ವದ ಕಾರ್ಯಗಳಿಂದ. ದ್ವೇಷ ರಾಜಕಾರಣ ತಾತ್ಕಾಲಿಕವಾಗಿ ಗೆಲ್ಲಬಹುದು, ಆದ್ರೆ ಅಂತಿಮವಾಗಿ ಸಮಾಜವನ್ನ ಉಳಿಸೋದು ಇಂತಹ ಸಹಬಾಳ್ವೆಯ ಕತೆಗಳೇ. ಬೆಳಗಾವಿಯ ಈ ಘಟನೆ ಒಡೆದ ಮನಸ್ಸುಗಳಿಗೆ ಸೇತುವೆಯನ್ನ ಕಟ್ಟೋ ಕೆಲಸ ಮಾಡ್ತಾ ಇದೆ. ಹಿಂದೂ ಮುಸ್ಲಿಂ ಅಂತ ಅಬ್ಬರಿಸೋ ಈ ಹಿಂದುತ್ವವಾದಿಗಳು ಈ ಘಟನೆಯನ್ನ ಮನಗಂಡು ಇನ್ನಾದ್ರೂ ಕೂಡ ಅವರು ಬದಲಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.